ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ Shiva Purana ದ ವಿದ್ಯೇಶ್ವರ ಸಂಹಿತೆಯ ಅಧ್ಯಾಯಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯದಿಂದ ಸೂತ ಪುರಾಣಿಕರು ಶೌನಕಾದಿ ಋಷಿಗಳಿಗೆ ಸಂಧ್ಯಾವಂದನಾದಿ ಇತರ ಸದಾಚಾರಗಳ ಪಾಲನೆಯನ್ನು ಯಾವ ರೀತಿಯಾಗಿ ಅಗ್ನಿಕಾರ್ಯ ಇತರ ಕಾರ್ಯಗಳನ್ನು ಮಾಡಬೇಕೆಂಬುದನ್ನು ಹೇಳುತ್ತಿರುವರು. ಋಷಿಗಳು ಕೇಳುತ್ತಾರೆ, ಸ್ವಾಮಿ, ಅಗ್ನಿಯಜ್ಞ, ದೇವಯಜ್ಞ, ಬ್ರಹ್ಮಯಜ್ಞ, ಗುರುಪೂಜೆ ಹಾಗೂ ಬ್ರಹ್ಮತೃಪ್ತಿಯ ಕುರಿತು ನಮಗೆ ಕ್ರಮವಾಗಿ ವರ್ಣಿಸಿರಿ. ಆಗ ಸೂತ ಪುರಾಣಿಕರು ಹೇಳುತ್ತಾರೆ, ಮಹರ್ಷಿಗಳೇ, ಗೃಹಸ್ಥನಾದವನು ಸಾಯಂಕಾಲ ಮತ್ತು ಪ್ರಾತಃ ಕಾಲಗಳಲ್ಲಿ ಅಕ್ಕಿಯೇ ಮೊದಲಾದ ದ್ರವ್ಯಗಳಿಂದ ಆಹುತಿಯನ್ನು ಕೊಡುವುದನ್ನು ಅಗ್ನಿಯಜ್ಞವೆಂದು ಹೇಳುತ್ತಾರೆ. ಬ್ರಹ್ಮಚರ್ಯಾಶ್ರಮದಲ್ಲಿ ಇರುವ ಬ್ರಹ್ಮಚಾರಿಗಳಿಗೆ ಸಮಿಧಾ ಆಧಾನವೇ ಅಂದರೆ ಹೋಮವೇ ಅಗ್ನಿಯಜ್ಞವಾಗಿದೆ. ಅವರು ಸಮಿಧೆಯನ್ನು ಮಾತ್ರ ಹವನ ಮಾಡಬೇಕು. ಬ್ರಹ್ಮಚರ್ಯಾಶ್ರಮದಲ್ಲಿ ವಾಸಿಸುವ ದ್ವಿಜರು ವಿವಾಹವಾಗುವ ತನಕ ಔಪಾಸಾಗ್ನಿಯನ್ನು ಪ್ರತಿಷ್ಠಿಸಬಾರದು. ಅಲ್ಲಿಯವರೆಗೆ ಅವರು ಅಗ್ನಿಯಲ್ಲಿ ಸಮಿಧೆಯ ಆಹುತಿ, ವ್ರತಾದಿಗಳ ಪಾಲನೆ ಹಾಗೂ ವಿಶೇಷ ಯಜನಾದಿಗಳೇ ಅವರ ಕರ್ತವ್ಯವಾಗಿದೆ. ಅಂದರೆ ಇದೇ ಅವರಿಗೆ ಅಗ್ನಿಯಜ್ಞವಾಗಿದೆ. ದ್ವಿಜರಿರ, ಬಾಹ್ಯ ಅಗ್ನಿಯನ್ನು ವಿಸರ್ಜಿಸಿ ತಮ್ಮ ಆತ್ಮನಲ್ಲೇ ಅಗ್ನಿಯನ್ನು ಆರೋಪಿಸಿಕೊಂಡ ವಾನಪ್ರಸ್ಥಿಗಳಿಗೆ ಹಾಗೂ ಸನ್ಯಾಸಿಗಳಿಗೆ ಅವರು ವಿಹಿತ ಸಮಯದಲ್ಲಿ ಹಿತಕರವಾದ ಪರಿಮಿತವಾದ ಪವಿತ್ರ ಭೋಜನವನ್ನು ಮಾಡುವುದೇ ಹವನ ಮತ್ತು ಅಗ್ನಿಯಜ್ಞವಾಗಿದೆ. ವಿಪ್ರರೇ, ಸಾಯಂಕಾಲ ಅಗ್ನಿಯಲ್ಲಿ ಸಮರ್ಪಿಸಿದ ಆಹುತಿಯಿಂದ ಸಂಪತ್ತು ಪ್ರಾಪ್ತವಾಗುತ್ತದೆ. ಪ್ರಾತಃ ಕಾಲದಲ್ಲಿ ಸೂರ್ಯನಿಗೆ ಅರ್ಪಿಸಿದ ಆಹುತಿಯು ಆಯಸ್ಸಿನ ವೃದ್ಧಿಯನ್ನು ವೃದ್ಧಿಪಡಿಸುವುದು ಎಂಬುದನ್ನು ಈ ವಿಚಾರವನ್ನು ಚೆನ್ನಾಗಿ ತಿಳಿದುಕೊಳ್ಳಬೇಕು. ಹಗಲಿನಲ್ಲಿ ಅಗ್ನಿಯು ಸೂರ್ಯನಲ್ಲೇ ಪ್ರತಿಷ್ ಪ್ರವಿಷ್ಟನಾಗಿರುವನು. ಆದ್ದರಿಂದ ಪ್ರಾತಃ ಕಾಲದಲ್ಲಿ ಸೂರ್ಯನಿಗೆ ಅರ್ಪಿಸಿದ ಆಹುತಿಯು ಅಗ್ನಿಯಜ್ಞದ ಅಂತರ್ಗತವೇ ಆಗಿದೆ. ಹೀಗೆ ಈ ಅಗ್ನಿಯಜ್ಞವನ್ನು ವರ್ಣಿಸಲಾಯಿತು. ಇಂದ್ರಾದಿ ದೇವತೆಗಳನ್ನು ಉದ್ದೇಶಿಸಿ ಅಗ್ನಿಯಲ್ಲಿ ಕೊಡುವ ಆಹುತಿಯನ್ನು ದೇವಯಜ್ಞವೆಂದು ತಿಳಿಯಬೇಕು. ಕಾಲಿಪಾಕ ಮುಂತಾದ ಯಜ್ಞಗಳನ್ನು ದೇವಯಜ್ಞವೆಂದೇ ಅರಿತುಕೊಳ್ಳಬೇಕು. ಉಪನಯನ, ಚೌಲ ಮುಂತಾದ ಸಂಸ್ಕಾರಗಳ ನಿಮಿತ್ತವಾಗಿ ಮಾಡುವ ಹವನ ಕರ್ಮವನ್ನು ದೇವಯಜ್ಞದ ಅಂತರ್ಗತವೆಂದೇ ತಿಳಿಯಬೇಕು. ಈಗ ಬ್ರಹ್ಮಯಜ್ಞದ ವರ್ಣನೆಯನ್ನು ಕೇಳಿರಿ. ದ್ವಿಜನು ದೇವತೆಗಳ ತೃಪ್ತಿಗಾಗಿ ನಿರಂತರವೂ ಬ್ರಹ್ಮಯಜ್ಞವನ್ನು ಮಾಡಬೇಕು. ಪ್ರತಿದಿನವೂ ವೇದಗಳ ಅಧ್ಯಯನ ಹಾಗೂ ಅಥವಾ ಸ್ವಾಧ್ಯಾಯವನ್ನು ಬ್ರಹ್ಮಯಜ್ಞವೆಂದು ಹೇಳಲಾಗಿದೆ. ಪ್ರಾತಃ ಕಾಲ ನಿತ್ಯ ಕರ್ಮದ ಬಳಿಕ ಸಾಯಂಕಾಲದವರೆಗೆ ಬ್ರಹ್ಮಯಜ್ಞವನ್ನು ಮಾಡಬಹುದು. ಅನಂತರ ರಾತ್ರಿಯಲ್ಲಿ ಇದರ ವಿಧಾನವಿಲ್ಲ.
ಅಗ್ನಿ ಇಲ್ಲದೆ ದೇವಯಜ್ಞವು ಹೇಗೆ ಸಂಪನ್ನವಾಗುತ್ತದೆ ಎಂಬುದನ್ನು ನೀವುಗಳು ಶ್ರದ್ಧೆಯಿಂದ ಆದರದಿಂದ ಕೇಳಿರಿ. ಸೃಷ್ಟಿಯ ಪ್ರಾರಂಭದಲ್ಲಿ ಸರ್ವಜ್ಞನು, ದಯಾಳುವು, ಸರ್ವಸಮರ್ಥನೂ ಆದ ಮಹಾದೇವನು ಸಮಸ್ತ ಲೋಕಗಳ ಉಪಕಾರಕ್ಕಾಗಿ ವಾರಗಳನ್ನು ಕಲ್ಪಿಸಿರುವನು. ಆ ಭಗವಾನ್ ಶಿವನು ಸಂಸಾರರೂಪಿ ರೋಗವನ್ನು ದೂರ ಮಾಡುವ ವೈದ್ಯನಾಗಿರುವನು. ಅವನು ಎಲ್ಲರ ಜ್ಞಾತೃವು, ಸಮಸ್ತ ಔಷಧಿಗಳಿಗೂ ಪರಮೌಷಧವೂ ಆಗಿರುವನು. ಈ ಭಗವಂತನು ಮೊಟ್ಟ ಮೊದಲಿಗೆ ತನ್ನ ವಾರವನ್ನು ಕಲ್ಪಿಸಿದನು. ಅದು ಆರೋಗ್ಯವನ್ನು ಕೊಡುವುದು. ಅನಂತರ ತನ್ನ ಮಾಯಾಶಕ್ತಿಯ ವಾರವನ್ನು ನಿರ್ಮಿಸಿದನು. ಅದು ಸಂಪತ್ತನ್ನು ಪ್ರದಾನ ಮಾಡುವುದಾಗಿದೆ. ಜನ್ಮ ಕಾಲದಲ್ಲಿ ದುರ್ಗತಿಗ್ರಸ್ತ ಬಾಲಕನನ್ನು ರಕ್ಷಿಸಲು ಕುಮಾರಸ್ವಾಮಿಯ ವಾರವನ್ನು ಕಲ್ಪಿಸಿದನು. ಬಳಿಕ ಸರ್ವಸಮರ್ಥ ಮಹಾದೇವನು ಆಲಸ್ಯ ಮತ್ತು ಪಾಪಗಳನ್ನು ನಿವೃತ್ತಿ ಹಾಗೂ ಸಮಸ್ತ ಲೋಕಗಳ ಹಿತವನ್ನು ಮಾಡುವ ಇಚ್ಛೆಯಿಂದ ಲೋಕರಕ್ಷಕ ಭಗವಾನ್ ವಿಷ್ಣುವಿನ ವಾರವನ್ನು ರಚಿಸಿದನು. ಇದಾದ ಬಳಿಕ ಎಲ್ಲರ ಸ್ವಾಮಿಯಾದ ಭಗವಾನ್ ಶಿವನು ಪುಷ್ಟಿ ಮತ್ತು ರಕ್ಷೆಗಾಗಿ ಆಯಸ್ಸು ಪ್ರದನಾದ ತ್ರಿಲೋಕ ಸೃಷ್ಟ ಪರಮೇಷ್ಠಿ ಬ್ರಹ್ಮದೇವರ ಆಯುಷ್ಯಕಾರಕ ವಾರವನ್ನು ರಚಿಸಿದನು. ಇದರಿಂದ ಸಮಸ್ತ ಜಗತ್ತಿನಲ್ಲಿ ಆಯುಷ್ಯದ ಸಿದ್ಧಿಯಾಗಬಲ್ಲದು. ಅನಂತರ ಮೂರು ಲೋಕಗಳ ವೃದ್ಧಿಗಾಗಿ ಮೊದಲಿಗೆ ಪುಣ್ಯ ಪಾಪಗಳು ರಚನೆಯಾದಾಗ ಅದನ್ನು ಮಾಡುವ ಜನರಿಗೆ ಶುಭಾಶುಭ ಫಲವನ್ನು ಕೊಡುವುದಕ್ಕಾಗಿ ಭಗವಾನ್ ಶಿವನು ಇಂದ್ರ ಮತ್ತು ಯಮ ಇವುಗಳ ವಾರಗಳನ್ನು ನಿರ್ಮಾಣ ಮಾಡಿದನು. ಇವೆರಡೂ ವಾರಗಳು ಕ್ರಮವಾಗಿ ಭೋಗವನ್ನು ಕೊಡುವುದು ಹಾಗೂ ಜನರ ಮರಣ ಭಯವನ್ನು ದೂರಗೊಳಿಸುವುದಾಗಿದೆ. ಬಳಿಕ ತಮ್ಮ ಸ್ವರೂಪಭೂತ ಹಾಗೂ ಪ್ರಾಣಿಗಳಿಗೆ ಸುಖ ದುಃಖ ಸೂಚಕವಾದ ಸೂರ್ಯನೇ ಮೊದಲಾದ ಏಳು ಗ್ರಹಗಳನ್ನು ಭಗವಾನ್ ಶಿವನು ಮೇಲಿನ ಏಳು ವಾರಗಳಿಗೆ ಒಡೆಯರನ್ನಾಗಿ ನಿಶ್ಚಿತಗೊಳಿಸಿದನು. ಇವರೆಲ್ಲರೂ ಗ್ರಹ ನಕ್ಷತ್ರಗಳ ಜ್ಯೋತಿರ್ಮಯ ಮಂಡಲದಲ್ಲಿ ಪ್ರತಿಷ್ಠಿತರಾಗಿದ್ದಾರೆ. ಶಿವನ ವಾರ ಮತ್ತು ದಿನದ ಸ್ವಾಮಿಯು ಸೂರ್ಯನಾಗಿದ್ದಾನೆ. ಶಕ್ತಿ ಸಂಬಂಧಿ ವಾರದ ಸ್ವಾಮಿಯು ಸೋಮನಾಗಿರುವನು. ಕುಮಾರಸ್ವಾಮಿ ಸಂಬಂಧಿ ವಾರದ ಸ್ವಾಮಿಯು ಮಂಗಳನಾಗಿರುವನು. ವಿಷ್ಣು ವಾರದ ಸಂಬಂಧ ಸ್ವಾಮಿಯು ಬುಧನಾಗಿದ್ದಾನೆ. ಬ್ರಹ್ಮದೇವರ ವಾರದ ಅಧಿಪತಿ ಬೃಹಸ್ಪತಿಯಾಗಿದ್ದಾನೆ. ಇಂದ್ರವಾರದ ಸ್ವಾಮಿ ಶಕ್ರ ಇಂದ್ರ ಕ್ಷಮಿಸಿ ಇಂದ್ರವಾರದ ಸ್ವಾಮಿ ಶುಕ್ರ ಮತ್ತು ಯಮನ ವಾರದ ಸ್ವಾಮಿ ಶನೈಶ್ವರನಾಗಿದ್ದಾನೆ. ತಮ್ಮ ತಮ್ಮ ವಾರದಲ್ಲಿ ಮಾಡಿದ ಆಯಾ ದೇವತೆಗಳ ಪೂಜೆಯು ಆಯಾ ಫಲವನ್ನು ಕೊಡುವುದು. ಸೂರ್ಯನು ಆರೋಗ್ಯದ ಮತ್ತು ಚಂದ್ರನು ಸಂಪತ್ತಿನ ದಾತೃಗಳಾಗಿದ್ದಾರೆ. ಮಂಗಳನು ವ್ಯಾಧಿಗಳನ್ನು ನಿವಾರಿಸುತ್ತಾನೆ. ಬುಧನು ಪುಷ್ಟಿಯನ್ನು ಕೊಡುವನು. ಬೃಹಸ್ಪತಿಯು ಆಯುಸ್ಸನ್ನು ಹೆಚ್ಚಿಸುವನು. ಶುಕ್ರನು ಭೋಗಗಳನ್ನು ಕೊಡುವನು ಮತ್ತು ಶನೈಶ್ವರನು ಮೃತ್ಯುವನ್ನು ನಿವಾರಿಸುವನು. ಇವು ಏಳು ವಾರಗಳ ಫಲಗಳನ್ನು ಕ್ರಮಶಃ ತಿಳಿಸಲಾಗಿದೆ. ಇವು ಆಯಾಯ ದೇವತೆಗಳ ಪ್ರೀತಿಯಿಂದ ಇಷ್ಟ ಪ್ರಾಪ್ತವಾಗುತ್ತದೆ. ಇತರ ದೇವತೆಗಳ ಪೂಜೆಯ ಫಲವನ್ನು ಕೊಡುವವನು ಭಗವಾನ್ ಶಿವನೇ ಆಗಿರುವನು.
ದೇವತೆಗಳ ಪ್ರಸನ್ನತೆಗಾಗಿ ಪೂಜೆಯ ಐದು ವಿಧಾನಗಳನ್ನು ಮಾಡಲಾಗಿದೆ. ಆಯಾ ದೇವತೆಗಳ ಮಂತ್ರದ ಜಪವು ಮೊದಲನೆಯ ಪ್ರಕಾರವಾಗಿದೆ. ಆ ದೇವತೆಗಾಗಿ ಹೋಮ ಮಾಡುವುದು ಎರಡನೆಯದಾಗಿದೆ. ದಾನ ಮಾಡುವುದು ಮೂರನೆಯದು. ತಪಸ್ಸು ಮಾಡುವುದು ನಾಲ್ಕನೆಯದಾಗಿದೆ. ಯಾವುದೇ ವೇದಿಯಲ್ಲಿ, ಪ್ರತಿಮೆಯಲ್ಲಿ, ಅಗ್ನಿಯಲ್ಲಿ ಅಥವಾ ಬ್ರಾಹ್ಮಣನ ಶರೀರದಲ್ಲಿ ಆರಾಧ್ಯ ದೇವತೆಯನ್ನು ಭಾವಿಸಿ ಹದಿನಾಲ್ ಹದಿನಾರು ಉಪಚಾರಗಳಿಂದ ಪೂಜೆ ಮಾಡುವುದು ಅಥವಾ ಆರಾಧಿಸುವುದು ಐದನೆಯ ಪ್ರಕಾರವಾಗಿದೆ. ಇವುಗಳಲ್ಲಿ ಪೂಜೆಗಿಂತ ಉತ್ತರೋತ್ತರ ಆಧಾರವು ಶ್ರೇಷ್ಠವಾಗಿದೆ. ಹಿಂದಿನದು ಅಭಾವವಾದರೆ ಮುಂದಿನ ಆಧಾರವನ್ನು ಅವಲಂಬಿಸಬೇಕು. ಎರಡು ಕಣ್ಣುಗಳು ಹಾಗೂ ಮಸ್ತಕದ ರೋಗಗಳಲ್ಲಿ ಮತ್ತು ಕುಷ್ಠರೋಗದ ಶಾಂತಿಗಾಗಿ ಭಗವಾನ್ ಸೂರ್ಯನನ್ನು ಪೂಜಿಸಿ ಬ್ರಾಹ್ಮಣರಿಗೆ ಭೋಜನ ಮಾಡಿಸಬೇಕು. ಅನಂತರ ಒಂದು ದಿನ, ಒಂದು ತಿಂಗಳು, ಒಂದು ವರ್ಷ ಅಥವಾ ಮೂರು ವರ್ಷಗಳವರೆಗೆ ಸತತವಾಗಿ ಹೀಗೆ ಸಾಧನೆಯನ್ನು ಮಾಡಬೇಕು. ಇದರಿಂದ ಪ್ರಬಲ ಪ್ರಾರಬ್ಧವು ನಿರ್ಮಾಣಗೊಂಡರೆ ರೋಗ ಮತ್ತು ವೃದ್ಧಾಪ್ಯ ಮುಂತಾದ ರೋಗಗಳ ನಾಶವಾಗಿ ಹೋಗುತ್ತದೆ. ಇಷ್ಟ ದೇವತೆಯ ನಾಮ ಮಂತ್ರಗಳ ಜಪವೇ ಮೊದಲ ಜಪವೇ ಮೊದಲಾದ ಸಾಧನೆಗಳು ವಾರಗಳಿಗನುಸಾರವಾಗಿ ಫಲವನ್ನು ನೀಡುವುದು. ಭಾನುವಾರದಲ್ಲಿ ಸೂರ್ಯನಿಗೆ, ಇತರ ದೇವತೆಗಳಿಗೆ, ಬ್ರಾಹ್ಮಣರಿಗಾಗಿ ವಿಶಿಷ್ಟ ವಸ್ತುಗಳನ್ನು ಅರ್ಪಿಸಬೇಕು. ಈ ಸಾಧನೆಯು ವಿಶಿಷ್ಟ ಫಲವನ್ನು ಕೊಡುವುದು. ಇದರಿಂದ ವಿಶೇಷವಾಗಿ ಪಾಪಗಳ ಶಾಂತಿಯಾಗುತ್ತದೆ. ಸೋಮವಾರ ವಿದ್ವಾಂಸನಾದ ಪುರುಷನು ಸಂಪತ್ತಿನ ಪ್ರಾಪ್ತಿಗಾಗಿ ಲಕ್ಷ್ಮಿಯೇ ಮೊದಲಾದವರನ್ನು ಪೂಜಿಸಬೇಕು ಹಾಗೂ ಸಪತ್ನೀಕ ಬ್ರಾಹ್ಮಣರಿಗೆ ಮೃಷ್ಟಾನ್ನ ಭೋಜನವನ್ನು ಮಾಡಿಸಬೇಕು. ಮಂಗಳವಾರದಂದು ರೋಗಗಳ ಶಾಂತಿಗಾಗಿ ಕಾಳಿಯೇ ಮೊದಲಾದವರನ್ನು ಪೂಜಿಸಬೇಕು ಮತ್ತು ಉದ್ದು, ಹೆಸರು, ತೊಗರಿ ಬೇಳೆಗಳಿಂದ ಕೂಡಿದ ಅನ್ನವನ್ನು ಬ್ರಾಹ್ಮಣರಿಗೆ ಭೋಜನ ಮಾಡಿಸಬೇಕು. ಬುಧವಾರದಂದು ಬುಧವಾರದಂದು ಮೊಸರನ್ನದಿಂದ ವಿಷ್ಣುವನ್ನು ಪೂಜಿಸಬೇಕು. ಹೀಗೆ ಮಾಡುವುದರಿಂದ ಸದಾಕಾಲ ಪುತ್ರ, ಮಿತ್ರ, ಕಳತ್ರ ಮೊದಲಾದವುಗಳ ಪುಷ್ಟಿಯಾಗುತ್ತದೆ. ದೀರ್ಘಾಯುವಾಗಿರಬೇಕೆಂದು ಬಯಸುವವನು ಗುರುವಾರ ದೇವತೆಗಳ ಪುಷ್ಟಿಗಾಗಿ ವಸ್ತ್ರ, ಯಜ್ಞೋಪವೀತ ಮತ್ತು ಘೃತ ಮಿಶ್ರಿತ ಅಂದರೆ ತುಪ್ಪ ಮಿಶ್ರಿತವಾದ ಪಾಯಸದಿಂದ ಯಜನ ಪೂಜನವನ್ನು ಮಾಡಬೇಕು. ಭೋಗಗಳ ಪ್ರಾಪ್ತಿಗಾಗಿ ಶುಕ್ರವಾರದಂದು ಏಕಾಗ್ರಚಿತ್ತನಾಗಿ ದೇವತೆಗಳನ್ನು ಪೂಜಿಸಬೇಕು. ಬ್ರಾಹ್ಮಣರ ತೃಪ್ತಿಗಾಗಿ ಷಡ್ರಸೋಪೇತವಾದ ಅನ್ನವನ್ನು ದಾನ ಮಾಡಬೇಕು. ಹೀಗೆಯೇ ಸ್ತ್ರೀಯರ ಪ್ರಸನ್ನತೆಗಾಗಿ ಅವರಿಗೆ ಸುಂದರ ವಸ್ತ್ರಾದಿಗಳನ್ನು ಕೊಡಬೇಕು. ಶನೈಶ್ವರನು ಅಪಮೃತ್ಯುವನ್ನು ನಿವಾರಿಸುವವನು. ಅಂದು ಬುದ್ಧಿವಂತನಾದವನು ರುದ್ರಾದಿಗಳನ್ನು ಪೂಜಿಸಬೇಕು. ತಿಲ ಹವನದಿಂದ, ತಿಲ ದಾನದಿಂದ ಅಂದರೆ ಎಳ್ಳಿನ ಹವನ ಅಥವಾ ದಾನದಿಂದ ದೇವತೆಗಳನ್ನು ಸಂತುಷ್ಟಿಗೊಳಿಸಿ ಬ್ರಾಹ್ಮಣರಿಗೆ ತಿಲಮಿಶ್ರಿತ ಅನ್ನವನ್ನು ಭೋಜನ ಮಾಡಿಸಬೇಕು. ಈ ಪ್ರಕಾರವಾಗಿ ದೇವತೆಗಳ ಪೂಜೆ ಮಾಡುವವರು ಆರೋಗ್ಯಾದಿ ಫಲಗಳಿಗೆ ಭಾಗಿಯಾಗುವರು.
ದೇವತೆಗಳ ನಿತ್ಯ ಪೂಜೆ, ವಿಶೇಷ ಪೂಜೆ, ಸ್ನಾನ, ದಾನ, ಜಪ, ಹೋಮ ಹಾಗೂ ಬ್ರಾಹ್ಮಣ ತರ್ಪಣ ಇವುಗಳಲ್ಲಿ ಮತ್ತು ಭಾನುವಾರಾದಿ ವಾರಗಳಲ್ಲಿ ವಿಶೇಷ ತಿಥಿ ನಕ್ಷತ್ರಗಳ ಯೋಗ ಪ್ರಾಪ್ತವಾದಾಗ ಬೇರೆ ಬೇರೆ ದೇವತೆಗಳ ಪೂಜೆಯಲ್ಲಿ ಸರ್ವಜ್ಞನಾದ ಆದಿ ಜಗ ಸರ್ವಜ್ಞನಾದ ಜಗದೀಶ್ವರ ಭಗವಾನ್ ಶಿವನೇ ಆಯಾಯ ದೇವತೆಗಳ ರೂಪದಲ್ಲಿ ಪೂಜಿತನಾಗಿ ಎಲ್ಲ ಜನರಿಗೆ ಆರೋಗ್ಯಾದಿ ಐಶ್ವರ್ಯಗಳನ್ನು, ಫಲಗಳನ್ನು ಕರುಣಿಸುವನು. ದೇಶ, ಕಾಲ, ಪಾತ್ರ, ದ್ರವ್ಯ, ಶ್ರದ್ಧೆ ಹಾಗೂ ಲೋಕಗಳಿಗನುಸಾರವಾಗಿ ಅವುಗಳ ತಾರತಮ್ಯವನ್ನು ಗಮನದಲ್ಲಿಟ್ಟುಕೊಂಡು ಮಹಾದೇವನೇ ಆರಾಧಿಸುವ ಜನರಿಗೆ ಆರೋಗ್ಯಾದಿ ಫಲಗಳನ್ನು ಕೊಡುವನು. ಶುಭ ಮಾಂಗಲಿಕ ಶುಭ ಮಂಗಳಿಕ ಕಾರ್ಯಗಳ ಪ್ರಾರಂಭದಲ್ಲಿ ಮತ್ತು ಅಶುಭ ಅಂದರೆ ಅಂತ್ಯೇಷ್ಟಿಯೇ ಮೊದಲಾದ ಕರ್ಮಗಳ ಅಂತ್ಯದಲ್ಲಿ ಹಾಗೂ ಜನ್ಮ ನಕ್ಷತ್ರವು ಬಂದಾಗ ಗೃಹಸ್ಥನಾದವನು ತನ್ನ ಮನೆಯಲ್ಲಿ ಆರೋಗ್ಯಾದಿ ಸಮೃದ್ಧಿಗಾಗಿ ಸೂರ್ಯನೇ ಮೊದಲಾದ ಗ್ರಹರನ್ನು ಗ್ರಹಗಳನ್ನು ಪೂಜಿಸಬೇಕು. ಇದರಿಂದ ದೇವತೆಗಳ ಪೂಜನವು ಸಂಪೂರ್ಣವಾಗಿ ಅಭೀಷ್ಟ ವಸ್ತುಗಳನ್ನು ಕೊಡುವುದೆಂದು ಸಿದ್ಧವಾಗುತ್ತದೆ. ಬ್ರಾಹ್ಮಣರು ದೇವತೆಗಳ ಯಜನ ಕರ್ಮವನ್ನು ವೈದಿಕ ಮಂತ್ರಗಳಿಂದ ನಡೆಸಬೇಕು. ಇಲ್ಲಿ ಬ್ರಾಹ್ಮಣ ಶಬ್ದವು ಕ್ಷತ್ರಿಯ ಮತ್ತು ವೈಶ್ಯರಿಗೂ ಉಪಲಕ್ಷಣವಾಗಿದೆ. ಶೂದ್ರಾದಿ ಇತರರು ದೇವಯಜ್ಞವನ್ನು ತಾಂತ್ರಿಕ ವಿಧಿಯಿಂದ ಆಚರಿಸಬೇಕು. ಶುಭ ಫಲವನ್ನು ಇಚ್ಛಿಸುವ ಮನುಷ್ಯನು ಏಳೂ ಕಾಲಗಳಲ್ಲಿ ತಮ್ಮ ಶಕ್ತಿಗನುಸಾರವಾಗಿ ಸದಾಕಾಲ ದೇವಪೂಜನವನ್ನೇ ಮಾಡಬೇಕು. ನಿರ್ಧನನಾದವನು ತಪಸ್ಸಿನ ಮೂಲಕ ಮತ್ತು ಶ್ರೀಮಂತನಾದವನು ಧನದ ಮೂಲಕ ದೇವತೆಗಳ ಆರಾಧನೆಯನ್ನು ಮಾಡಬೇಕು. ಪದೇ ಪದೇ ಶ್ರದ್ಧಾಪೂರ್ವಕ ಈ ರೀತಿಯಿಂದ ಧರ್ಮವನ್ನು ಅನುಷ್ಠಾನ ಮಾಡುವವನು ಮತ್ತೆ ಮತ್ತೆ ಪುಣ್ಯಲೋಕಗಳಲ್ಲಿ ನಾನಾ ಪ್ರಕಾರದ ಭೋಗಗಳನ್ನು ಅನುಭವಿಸಿ ಪುನಃ ಈ ಪೃಥ್ವಿಯಲ್ಲಿ ಹುಟ್ಟುವನು. ಶ್ರೀಮಂತನಾದ ಮನುಷ್ಯನು ಸದಾಕಾಲ ಭೋಗ ಸಿದ್ಧಿಗಾಗಿ ದಾರಿ ಬದಿಯಲ್ಲಿ ವೃಕ್ಷಗಳನ್ನು ನೆಟ್ಟು ಜನರಿಗೆ ನೆರಳಿನ ವ್ಯವಸ್ಥೆಯನ್ನು ಮಾಡಬೇಕು. ಜನರಿಗಾಗಿ ಬಾವಿ ಕೆರೆಗಳನ್ನು ಕಟ್ಟಿಸಬೇಕು. ವೇದಶಾಸ್ತ್ರಗಳ ಪ್ರತಿಷ್ಠೆಗಾಗಿ ಪಾಕ ಪಾಠಶಾಲೆಗಳನ್ನು ನಿರ್ಮಿಸಬೇಕು ಹಾಗೂ ಬೇರೆ ಬೇರೆ ವಿಧ ವಿಧದಿಂದಲೂ ಧರ್ಮವನ್ನು ಸಂಗ್ರಹಿಸಬೇಕು. ಶ್ರೀಮಂತರು ಇದೆಲ್ಲ ಕಾರ್ಯವನ್ನು ಸದಾಕಾಲ ಮಾಡುತ್ತಾ ಇರಬೇಕು. ಸಮಯಾನುಸಾರ ಪುಣ್ಯಕರ್ಮಗಳ ಫಲದಿಂದ ಅಂತಃಕರಣವು ಶುದ್ಧವಾದಾಗ ಜ್ಞಾನದ ಸಿದ್ಧಿಯುಂಟಾಗುತ್ತದೆ. ದ್ವಿಜರಿರ, ಈ ಅಧ್ಯಾಯವನ್ನು ಕೇಳುವವನು, ಓದುವವನು, ಶ್ರವಣದ ವ್ಯವಸ್ಥೆ ಮಾಡುವವನು ದೇವಯಜ್ಞದ ಫಲವನ್ನು ಪಡೆಯುವನು. ಈ ರೀತಿಯಾಗಿ ಯಜ್ಞಗಳ ವಿಶೇಷವನ್ನು ಇಲ್ಲಿ ಮಹಾದೇವನು ಸೂತ ಪುರಾಣಿಕರ ಮೂಲಕ ಎಲ್ಲ ಋಷಿಗಳಿಗೂ ಸಮಸ್ತ ಜಗತ್ತಿಗೂ ಅರುಹಿರುವನು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.